Hi friends, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ.
ದೇವಿ ನಮ್ಮ ವಸಂತ.
ಫ್ರೆಂಡ್ಸ್, ನಾನು ಇವಾಗಷ್ಟೇ ಮನೆಗೆ ಬಂದೆ ಆ್ಯಂಡ್ ಜೋಲೋ ಚಿಪ್ ಚಾಲೆಂಜ್ ಮಾಡೋದಕ್ಕೆ ಹೋಗಿದ್ದೆ. ಸಂತು ಮತ್ತು ಸಚಿನ್ನು ಮತ್ತು ಲೋಕಿ ಬ್ರೋ ಎಲ್ಲ ಶೂಟಿಂಗ್ ಹೋಗಿದ್ರು. ಅದೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದೀನಿ. ಅಮ್ಮ ಮಸೊಪ್ಪು ಸಾಂಬಾರು ಮಾಡೋದಕ್ಕೆಲ್ಲ ರೆಡಿಯಾಗಿ ಇಟ್ಕೊಂಡಿದ್ರು. ಸೊ ವೀಡಿಯೋ ಮಾಡ್ಬಿಡ ನಾವು ಬೇಗ ಕ್ವಿಕ್ಕಾಗಿ ಅಂತ ಹೇಳಿ ಅಮ್ಮಂಗೆ ಹೇಳಿದ್ದಕ್ಕೆ ಸರಿ ಆಯಿತು ಬಾ ಬಾ ಮಾಡು ಅಂತಂದರು. ಸೊ ಇವತ್ತು ನಿಮಗೆ ಮಸೊಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ಅಮ್ಮ ತೋರಿಸ್ಕೊಡ್ತಿದ್ದಾರೆ.
ಬನ್ನಿ ಮಾಡೋಣ.
ಯಾಕೆ ರೆಗ್ಯುಲರ್ ಆಗಿ ನಿನ್ನ ನಿನ್ನ ವ್ಲಾಗಲ್ಲಿ ವೀಡಿಯೋಸ್ಗಳು ಬರ್ತಿಲ್ಲ ಅಂತ ಹೇಳಿ ಎಲ್ಲರೂ ಬೈತವ್ರೆ.
ಹೌದಾ, ಬೈಬಡಿ, ಇವಳೇ ಇರೋದಿಲ್ಲ, ಕೆಲಸ ಮಾಡ್ಕೊಂಡು ಕುತ್ಕೋತಾಳೆ, ಅದಕ್ಕೆ ಮಾಡಿಲ್ಲ, ಇನ್ಮೇಲೆ ಮಾಡ್ತೀನಿ.
ಹ್ಞೂ ಅಂದರೆ ವೀಡಿಯೋಸ್ಗಳು ಎಡಿಟ್ ಮಾಡೋದೇ ಆಗ್ಬಿಡುತ್ತೆ ಫ್ರೆಂಡ್ಸ್, ಮತ್ತು ಮೊಬೈಲಲ್ಲಿ ಸ್ಟೋರೇಜ್ಗಳಿರಲ್ವಲ್ಲ, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡೋದು ಮತ್ತು ಎಡಿಟ್ ಮಾಡೋದು ಅದು ಪ್ರೋಸೆಸ್ಸು ಸ್ವಲ್ಪ ಲೇಟ್ ಆಗ್ತಿದೆ.
ಓಕೆ.
ಅದಕ್ಕೆ ಒಂದಷ್ಟು ವೀಡಿಯೋಸ್ಗಳನ್ನ ಬ್ಯಾಂಕಿಂಗ್ ಇಟ್ಕೊಂಡ್ಬಿಟ್ರೆ ಆಮೇಲೆ ಡೈಲಿ ಹಾಕ್ತಾ ಇರ್ಬೋದು. ಒಂದು ವಾರಕ್ಕಾಗೋಷ್ಟು ವೀಡಿಯೋ ಇರುತ್ತಾ, ಆಮೇಲೆ ಮತ್ತೆ ಇನ್ನು ಮುಂದಿನ ವಾರಕ್ಕೆ ವೀಡಿಯೋಗಳು ಇಟ್ಕೋಬೋದಾ, ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈಗ ಈಗ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳು ಬರುತ್ತೆ ವಸಂತಮ್ಮನ್ ಬ್ಲಾಗ್ಸ್ನಲ್ಲಿ. ದಯವಿಟ್ಟು ನಮ್ಮ ವಸಂತಮ್ಮನ್ ಬ್ಲಾಗ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟು ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಲವ್ you. ಬನ್ನಿ ಸ್ಟಾರ್ಟ್ ಮಾಡೋಣ ಈಗ. ವಸಂತಮ್ಮನವರೇ, ಮಸೊಪ್ಪು ಸಾಂಬಾರಿಗೆ ಏನೇನು ಬೇಕು ತೋರಿಸಿ.
ಇದು ಚಕ್ಕೋತ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು.
ಹ್ಞೂ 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 ಹ್ಞೂ
ಇದ್ರ ಜೊತೆಗೆ ಇನ್ನೂ ಒಂದು ಸೊಪ್ಪು ಅಲ್ಲಿ ಇತ್ತಿಲ್ಲ, ಕೀರೆ ಸೊಪ್ಪು, ಅದು ಹಾಕ್ಬೋದು, ಟೇಸ್ಟಾಗಿ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಐಟಮು ಹೆಸರುಬೇಳೆ, ಹೆಸರುಬೇಳೆ ಸಮ ಐತೆ, ತೊಗರಿಬೇಳೆ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ.
ಹ್ಞೂ ಹ್ಞೂ ಹ್ಞೂ
ಹುಣಸೆಹಣ್ಣನ್ನು ಬೇಕಾದ್ರೆ ಹುಳಿ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನಾನೊಂದೆರಡು ಟೊಮೊಟೊ ಜಾಸ್ತಿ ಹಾಕಿದ್ದೀನಿ.
ಓಕೆ.
ಇವಾಗ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ.
ಹಾಂ
ಅದಕ್ಕೆ ಇವಾಗ ಫಸ್ಟು ಬೇಳೆನ ತೊಳೆದು ಬಿಡ್ತೀನಿ.
ಹ್ಞೂ
ಹೆಸರು ಬೇಳೆ ಹಾಕಿದರೆ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಇವಾಗ ತೊಗರಿಬೇಳೆ
ಹ್ಞೂ
ಒಂದು ಸಲ ತೊಳ್ಕೊಳ್ಳಿ ಸಾಕು. ಇವಾಗ ಇದ್ರೊಳಕ್ಕೆಲ್ಲನೂ ಹಾಕ್ಬಿಡೋಣ.
ಹ್ಞೂ
ಅರಿಶಿನ ಪುಡಿ,
ಹ್ಞೂ
ಬೆಳ್ಳುಳ್ಳಿ ಬಿಡಿಸಿಟ್ಕೋಬೇಕು, ಸಿಪ್ಪೆ ತೆಗೆದಿಟ್ಕೋಬೇಕು.
ಹ್ಞೂ
ಅದು ಬೆಂದೋದಾಗ ಎಲ್ಲ ಕಾ ನೀಟಾಗಿ ಬೇಯ್ಕೊಂಡಿರ್ತದೆ.
ಓಕೆ.
ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಇವಾಗ ಆಯಿತು. ಇದಕ್ಕೆ ಇವಾಗ ಚಕ್ಕೊತ್ತ ಸೊಪ್ಪು ಹಾಕ್ತಿದ್ದೀನಿ.
ಹ್ಞೂ
ಮೆಂತ್ಯ ಸೊಪ್ಪು ಅದೇನು ಕಟ್ ಮಾಡೋಂಗಿಲ್ಲ, ಎಲೆ ಎಲೆ ಬಿಡಿಸಿದ್ದೀನಿ. ಇವಾಗ ಇದನ್ನು ಸಬ್ಸಿಗೆ ಸೊಪ್ಪು ನಾನು ಪಾಲಕ್ ಸೊಪ್ಪು ಕಟ್ ಮಾಡ್ಕೊಳ್ಳೋಣ.
ಓಕೆ.
ಸಬ್ಸಿಗೆ ಸೊಪ್ಪು ಹಾಕಿದ್ರೇ ಅದು ಟೇಸ್ಟಾಗಿರೋದು ಮಸಪ್ಪು ಸಾಂಬಾರಿಗೆ.
ಹ್ಞೂ
ಆಮೇಲೆ ಕೀರೆ ಸೊಪ್ಪು ಬರುತ್ತೆ, ಅದು ಹಾಕಬೇಕು, ಚೆನ್ನಾಗಿರುತ್ತೆ. ಇದು ಪಾಲಕ್, ಇದು ಏನಪ್ಪ ಅದು, ಹ್ಞೂ ಪಾಲಕ್ ಸೊಪ್ಪು, ಸಾರಿ ಪಾಲಕ್ ಸೊಪ್ಪು ನನಗೆ ಮರ್ತೋಗ್ಬಿಡುತ್ತೆ ಫ್ರೆಂಡ್ಸ್. ಹ್ಞೂ ಕಟ್ ಮಾಡಿದ್ದೀನಿ. ಇದನ್ನು ಇವಾಗ ಕುಕ್ಕರ್ಗೆಲ್ಲ ಹಾಕಿದ್ದೀನಿ. ಈಗ ಹಿಡ್ದಿಟ್ಕೊಂಡಿದ್ದೀನಿ ನೀರ, ನೀರು ಹಾಕೋಣ. ಉಕ್ಕಿಸ್ಬಾರ್ದು, ಸ್ವಲ್ಪನೇ ಹಾಕೋಣ ನೀರ. ಉಕ್ಬಿಟ್ರೆ ಟೇಸ್ಟ್ ಎಲ್ಲ ಹೋಗುತ್ತೆ. ಅದು ಅರ್ಧ ಬಂದರೆ ಬೆಂದಿರೋ ರಸ ಎಲ್ಲ ಚೆಲ್ಲೋಗುತ್ತಲ್ಲ, ಆವಾಗ ಟೇಸ್ಟ್ ಇರಲ್ಲ. ಮುಚ್ಚಿಬಿಟ್ಟು ಇವಾಗ ಒಂದು ಆರು ಕೂಗ್ ಕೂಗ್ಸೋಣ, ಚೆನ್ನಾಗಿ ಬೆಂದೋಗಿರ್ತದೆ.
ಹ್ಞೂ
ಆವಾಗ ಇಳಿಕೋಬೇಕು. ಹ್ಞೂ ಆರು ಕೂಗ್ ಕೂಗ್ಸೋಣ.
ಓಕೆ, ಆರು ಕುಕ್ ಕೂಗ್ಬೇಕು ಫ್ರೆಂಡ್ಸ್. ಅದು ಎಷ್ಟು ಕುಕ್ ಕೂಗ್ತಮ್ಮ?
ಹ್ಞೂ ನಾಲ್ಕು.
ನೋಡಿ ಫ್ರೆಂಡ್ಸ್, ನಾನು ಏನು ಸಖತ್ತಾಗಿದ್ದೀನಿ. ನಾನು ಬಂದ ತಕ್ಷಣ ವಿಷಲ್ ನೋಡ್ತಾ ಇದ್ದೆ ಕುಕ್ಕರು. ಚೆನ್ನಾಗಿದೆಯಾ ಹಪ್ಳ? ತಿನ್ ನೋಡ್ದಾ?
ಹ್ಞೂ ನಮ್ಮ ಮನೇಲೇ ಮಾಡ್ಕೋತಿದ್ದೆ ಫ್ರೆಂಡ್ಸ್ ಮೊದಲೆಲ್ಲ, ಈಗಲೇ ಮಾಡ್ತಿಲ್ಲ.
ಹ್ಞೂ ಇದು ಇವಾಗ ಇನ್ಸ್ಟಾಮಾರ್ಟಿಂದ ತರಿಸ್ದ ಹಪ್ಳನ, ಅದು ಈ ಸ್ವಿಗ್ಗಿಯಲ್ಲಿ ಸಿಗುತ್ತೆ ಈಗ. ಆಯ್ತಾ?
ಹ್ಞೂ ಇದಾಯ್ತು.
ಏನಮ್ಮ ಹಪ್ಳ ಹಿಂಗ್ ಗುಡ್ಡೆ ಮಾಡಾಕಿದ್ಯಾ?
ಏ ಅಲ್ಲಿ ಇರೋದೇ ಎಷ್ಟು ನೋಡಿದ್ರೆ ಅದು ಗುಡ್ಡೆ ಥರ ಓಡ್ತಾ ನೀನು ಎಲ್ಲನೂ ಮುದ್ರಿ ಬಿಡ್ಲಾ?
ಅಲ್ಲ ಫ್ರೆಂಡ್ಸ್, ಈಗ ಇರೋ ಮೂರು ಜನಕ್ಕೆ ಎಷ್ಟು ಹಪ್ಳ ಬೇಯಿಸೋರಲ್ಲ ಫ್ರೆಂಡ್ಸ್. ನೋಡಿ ನಾವೇನಕ್ಕೆ ದಪ್ಪ ಆಯ್ತೀವಂತ ಇದೇ ರೀಸನ್ನು, ದಪ್ಪ ಆಗೋದಕ್ಕೆ. ನೋಡಿ ಫ್ರೆಂಡ್ಸ್, ಮಸ್ಕೊಂತವ್ರೆ, ಚೆನ್ನಾಗಿ ಬೆಂದಿತ್ತು. ಈಗ ಅದನ್ನು ನೀಟಾಗಿ ಮಸ್ಕೊಂತವ್ರೆ.
ಹ್ಞೂ
ನೀರು ಹಾಕೋಬೇಕಾ?
ಬೇಕಂದ್ರೆ ಹಾಕೋಬೋದು. ಇದು ತೊಳಿ, ಇದನ್ನು ಇದಕ್ಕೆ ನೀರು ಹಾಕ್ಬಾರ್ದೇನಮ್ಮ, ಅದನ್ನು ಹಂಗೆ ತೊಳೆದ್ಬಿಡೋಣ.
ಹ್ಞೂ
ಹ್ಞೂ
ನೋಡಿ ಹೆಂಗಿದೆ ಇವಾಗ.
ಚೆನ್ನಾಗಿರುತ್ತೆ.
ಹ್ಞೂ
ಅದ್ರಲ್ಲಿ ಬೇಕಾದ್ರೆ ಇಡ್ಲಿನೂ ತಿನ್ಬೋದು, ದೋಸೆ ತಿನ್ಬೋದು. ಇವಾಗ ಹಿಂಗೆ ಹಾಕಿದ್ದೀನಿ, ಎಣ್ಣೆ ಬಿಟ್ಟಿದ್ದೀನಿ,
ಹ್ಞೂ
ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ.
ಹ್ಞೂ
ಹಿಂಗೆ ಯಾಕೆ ಹಾಕಿದ್ದೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ ಅದಕ್ಕೋಸ್ಕರ. ಬೆಳ್ಳುಳ್ಳಿ ಹಾಕ್ತಿದ್ದೀನಿ ನೋಡಿ,
ಓಕೆ.
ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು.
ಓ ಮೈ ಗಾಡ್, ಆ ಹೆಂಗಮ್ಮ ಮಾಡ್ತೀರಾ? ಆರ್ತು
ಹತ್ರಕ್ಕೆ ಬಾ ಅಂತ ಹೇಳಿದ್ ನಾನು, ಮಕ್ಕ ಹತ್ರ ಕೊಡೋಣ.
ನಾನು ವಿಡಿಯೋ ಮಾಡ್ತೀನಲ್ಲ.
ಹ್ಞೂ
ಹ್ಞೂ
ಇದು ಮುದ್ದೆ ಮಾಡ್ಕೊಂಡು ತಿಂದರೆ ಮಸೊಪ್ಪು ಸಾಂಬಾರಿಗೆ ಸಖತ್ತಾಗಿರ್ತದೆ.
ಹ್ಞೂ ಹ್ಞೂ
ಇವಾಗ ಟೈಮ್ ಆಗೈತೆ ಅಂದ್ಬಿಟ್ಟು ಮುದ್ದೆ ಮಾಡಲ್ಲ, ಅನ್ನ ಮಾಡಿಬಿಟ್ಟಿದ್ದೆ. ಮುದ್ದೆ ಮಾಡೋದಾದರೆ ಸ್ವಲ್ಪ ಅನ್ನ ಮಾಡ್ತಿದ್ದೆ, ಅನ್ನ ಜಾಸ್ತಿ ಮಾಡಿಬಿಟ್ಟಿದ್ದೀನಿ, ಮುದ್ದೆ ಮಾಡಲ್ಲ ಇವಾಗ. ಇದಕ್ಕೆ ಮುದ್ದೆನೇ ಚಂದ.
ಹ್ಞೂ
ಮಸೊಪ್ಪು ಸಾಂಬಾರು, ಮುದ್ದೆ, ಹಪ್ಪಳ ಚೆನ್ನಾಗಿರುತ್ತೆ.
ಮಸ್ತ್ ಕಾಂಬಿನೇಷನ್.
ಹ್ಞೂ ಇವಾಗ ನೋಡಿ ಇದನ್ನು ಕೊಯ್ತೀನಿ. ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಸೀಸ್ಬೇಡಿ, ಚೆನ್ನಾಗಿರಲ್ಲ,
ಹ್ಞೂ ಯಾಕಂಗೆ ಇಕ್ಬಿಟ್ಟೆ?
ಸ್ಮೆಲ್ ಹೋಗ್ಬಾರ್ದು ಅಂತ, ಘಮ ಘಮ ಪರಿಮಳ ಆಚೆಗೆ ಹೋಗ್ಬಾರ್ದು ಅಂತ.
ಇವಾಗ ಹೋಗಲ್ವಾ? ನೋಡಿ ಫ್ರೆಂಡ್ಸ್, ಏನೆಲ್ಲ ಟ್ರಿಕ್ ಯೂಸ್ ಮಾಡ್ತಾರೆ ಇವರು. ಗಮ್ ಅಂತಿದೆ ಫ್ರೆಂಡ್ಸ್. ಓ, ಒಗ್ಗರಣೆ ಸ್ಮೆಲ್ ಹೋಗ್ಬಾರ್ದು ಅಂತ.
ಹ್ಞೂ ನೋಡಿ ಇದನ್ನು ಇಡ್ಲಿಗೂ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್, ದೋಸೆನೂ ತಿನ್ಬೋದು, ಇಡ್ಲಿನೂ ತಿನ್ಬೋದು,
ಹ್ಞೂ ಓಕೆ.
ಚೆನ್ನಾಗಿತ್ತು.
ಹ್ಞೂ ರೆಡಿನಾ?
ಓಕೆ,
ಈಗ ತಟ್ಟೆಗೆ ಹಾಕಿ ತಿನ್ನೋದಷ್ಟೇ. ತಟ್ಟೆಗೆ ಹಾಕೋದಕ್ಕೆ ಅನ್ನ ರೆಡಿ, ಸಾಂಬಾರು ರೆಡಿ, ಹಪ್ಪಳ ಅಂತೂ ಗುಡ್ಡೆ ಮಾಡಿ ಇಕ್ಕವ್ರೆ, ಹಪ್ಪಳನೂ ರೆಡಿ. ಹ್ಞೂ ಇವಾಗ
ಇದಕ್ಕೆ ಬೇಯಿಸೋಕ್ಕೂ ಅವಾಗಲೇ ಹಾಕ್ಬೋದಿತ್ತು, ಅವಾಗ ಹಾಕ್ಲಿಲ್ಲ ಅಂದರೆ ಇವಾಗಾದರೂ ಹಾಕ್ಬೋದು.
ಹ್ಞೂ
ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕ್ಬಿಟ್ಟು ಒಂದು ಕುದಿ ಕುದ್ ಕುದಿಸ್ಬಿಡಿ ಸಾಕು.
ಸಾಕ ಉಪ್ಪು?
ಹಾಂ ಸಾಕು,
ಖಾರದ ಪುಡಿ ಗಿರದ ಪುಡಿ ಅವೆಲ್ಲ ಹಾಕಲ್ವಾ?
ಏನು ಬೇಡ.
ಅವೆಲ್ಲ ಏನು ಬೇಡವಾ?
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ ಅದಕ್ಕೆ ಹಾಕಲ್ಲ.
ಹಾಂ.
ಹಸಿಮೆಣ್ಸಿನ್ಕಾಯಿ ಟೇಸ್ಟು, ಆದರೆ ಗ್ಯಾಸ್ಟ್ರಿಕ್ಕು.
ಹ್ಞೂ ಹ್ಞೂ
ಹ್ಞೂ ಇವಾಗ ಅದೊಂದು ಕುದಿ ಕುದೀಲಿ, ಒಂದು ಮಳ್ಳು ಮಳ್ಳಿದ ತಕ್ಷಣ ಇಳಿಕ ಬಿಡೋಣ.
ಹ್ಞೂ ಇಳ್ಕೊಂಬಿಡೋಣ.
ಹ್ಞೂ ಅಷ್ಟೊತ್ತಿಗೆ ಅನ್ನ ಇದೆಲ್ಲ ಹಾಕೊಂಡು ರೆಡಿ ಮಾಡ್ಕೊಳ್ಳೋಣ.
ಓಕೆ ಫ್ರೆಂಡ್ಸ್. ಹ್ಞೂ
ನಿನ್ನ ತಮ್ಮನ ಕೈ
ಇದ್ಯಾಕಮ್ಮ ಹಪ್ಳ ನಿಂಗೆ ಕಟ್ಟಿಕ್ತಿದ್ಯಾ?
ಬೇಯಿಸಿದ್ನಲ್ಲ, ಉಳ್ಕೊಂಡ್ರೆ ಈ ಥರ ಕವರ್ ಕಟ್ಟಿಕ್ಕಿ, ಅದು ಹಪ್ಪಳ ಅವಾಗ ಬೇಯಿಸಿದ ಥರ ಇರುತ್ತೆ, ಅದು ಮೆತ್ತಗಾಗಿರಲ್ಲ.
ಹಾಂ ಹಾಂ ಹ್ಞೂ ಮೆತ್ತಗಾಗಲ್ಲ.
ಹಾಂ ಹಾಂ ಮೆತ್ತಗಾಗಲ್ಲ. ನಾಳೆ ಬೇಕಾದ್ರೆ ತಿನ್ಬೋದು ಬೇಕಾದರೆ.
ಹಿಂಗೆ ಕವರಲ್ಲಿ ಕಟ್ಟಿಕ್ಬೇಕಾ?
ಮೆತ್ತಗ ಹಾಂ ಕವರ್ ಹೋಗ್ಬಾರ್ದು.
ಗಾಳಿಯಲ್ಲೂ ಅಂದರೆ ಗಾಳಿ ಹೋಗ್ಬಾರ್ದು.
ಹೋದರೆ ಏನಾಗುತ್ತೆ ಅಂದರೆ ಮೆತ್ತಗಾಗ್ಬಿಡ್ತದೆ ಹಪ್ಪಳ. ಹೋಗ್ದಂಗೆ ಕಟ್ಟಿಬಿಟ್ರೆ, ಕಟ್ಟಿಟ್ಟರೆ ನಾಳೆನೂ ತಿನ್ಬೋದು.
ಹ್ಞೂ
ಬೇಕಾದ್ರೆ ಸಾಂಬಾರಿದ್ರೆ ನಾಳೆನೂ ನಂಚ್ಕೊಂಡು ತಿನ್ಬೋದು.
ಓಕೆ, ಅದನ್ನು ನೋಡಿ ಅಲ್ಲಿ ಎತ್ತಿಕ್ತವ್ರೆ. ಓ, ಇವಾಗ ಇಷ್ಟೇನ ಹಪ್ಳ?
ಹಾಂ,
ನಾನು ಗುಡ್ಡ ಮಾಡಿದ್ ನೋಡಿ ಎಲ್ರಿಗೂ ಒಂದಷ್ಟು ಹಪ್ಳ ಕೊಡ್ತಾರೆ ಅನ್ಕೊಂಡಿದ್ದೆ.
ಇನ್ನೂ ಒಂದು ಸತಿ ಬೇಯಿಸ್ಬೇಕಾಗುತ್ತೆ ಅಲ್ಲ ಅಂತ ಅಂದ್ಕೊಂಡ್ರೆ ಆ ಥರ ಮಾಡ್ಬೋದು.
ಹ್ಞೂ ಓಕೆ, ಕುದೀತಿದ್ಯಾ ಸಾಂಬಾರು?
ಹ್ಞೂ, ಸಾಂಬಾರು ಇವಾಗ ಇದು ಕುದೀತಿದೆ. ಇವಾಗ ಇಳಿಕೊಳ್ಳೋಣ ತಟ್ಟೆ.
ನೋಡು ಉಪ್ಪು ಎಲ್ಲ ಸರಿಯಾಗಿದೆ ಅಂತ.
ಓಕೆ ಓಕೆ ಬಂದು
ಕ್ವಾತ ಕ್ವಾತ ನೀವು ಕುದೀತಾ ಇದೆ ಫ್ರೆಂಡ್ಸ್.
ಹ್ಞೂ ಸಾಕು, ಒಂದು ಕುದಿ ಕುದ್ದದೆ.
ಹ್ಞೂ
ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ, ಸೂಪರ್ ಆಗೈತೆ.
ಕರೆಕ್ಟಾಗಿದೆಯಾ? ಓಕೆ,
ಆಯಿತು, ಬರಪ್ಪ. ತುಪ್ಪ ಹಾಕೊಂಡ್ರೂ
ಇದು ನನ್ನ ತಟ್ಟೆ ಫ್ರೆಂಡ್ಸ್, ಇದು ತಮ್ಮಂದು, ಇದು ಅಮ್ಮಂದು.
ತಮ್ಮಂದು ಅಮ್ಮಂದು.
ಹ್ಞೂ
ಇದಕ್ಕೆ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಟೇಸ್ಟ್ ಇರುತ್ತೆ.
ಹ್ಞೂ
ನಮ್ಮನೆ ತುಪ್ಪ ಖಾಲಿ ಆಗ್ಬಿಟ್ಟೈತೆ ಫ್ರೆಂಡ್ಸ್.
ಹೌದಾ? ಖಾಲಿನಾ?
ಹ್ಞೂ,
ಒಂಚೂರು ಇಲ್ವಾ?
ಇಲ್ಲ, ಇವಾಗ ಫ್ರೆಂಡ್ಸ್ ತುಪ್ಪ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ತುಪ್ಪ ಇಷ್ಟೇ ಇಷ್ಟ ಐತೆ ಫ್ರೆಂಡ್ಸ್. ಇಷ್ಟೊಂದು ತುಪ್ಪ ಇದ್ರು ನಮ್ಮಮ್ಮ ಇಲ್ಲ ತುಪ್ಪ ಅಂತಾರಲ್ಲ ಫ್ರೆಂಡ್ಸ್.
ಖಾಲಿ ಇರಬೇಕು ಒಂಚೂರು ತರೋರಿಗೂ.
ನಾವೆಲ್ಲಿ ಕೇಳ್ಬಿಡ್ತೀವಿ ಅಂತ. ನಿಮ್ಮಮ್ಮನ ಹಿಂಗೆ ಮಾಡ್ತಾರಾ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹಿಂಗೆ ಮಾಡ್ತಾರೆ ಅಮ್ಮಂದಿರು, ತುಪ್ಪ ಇದ್ರೂ ಖಾಲಿ ಆಗೋಯ್ತು ಅಂದ್ಬಿಡ್ತಾರೆ ಫ್ರೆಂಡ್ಸ್. ನೋಡಿ
ಯಾಕೆ ಗೊತ್ತು, ಯಾರಾದರೂ ಬಂದರೆ ಅವಾಗ ಒಂಚೂರು ತುಪ್ಪ ಹಾಕಿ ಊಟಕ್ಕೆ ಇಕ್ಬೋದಲ್ಲ ಅಂತ ಹೇಳೋದಷ್ಟೇ.
ಹಂಗೆ.
ಹ್ಞೂ, ಎಲ್ಲ ಖಾಲಿ ಆದಮೇಲೆಲ್ಲ ಹೇಳೋದು.
ಹ್ಞೂ
ಓಕೆ, ಇವಾಗ ತುಪ್ಪ ಹಾಕಿದ್ದೀನಿ.
ಹ್ಞೂ
ಇದೇ ಸೇಮ್ ಮುದ್ದೆನ ಮಾಡಿಕೊಂಡು ತಿಂದರೆ ಚೆನ್ನಾಗಿರ್ತದೆ, ಸಖತ್ತಾಗಿರ್ತದೆ. ಅಂತ ನನ್ನ ಮಗನಿಗೂ ಜಾಸ್ತಿ ಬೇಕು ಸಾಂಬಾರು. ಇದು ಈ ರಾಣಿಗೆ ನೋಡಿ, ಇರೋದಿಷ್ಟ ಅನ್ನ, ಸಾಂಬಾರು ಮೂರು ಸೋಟ ಹಾಕು ಅಂತಾಳೆ.
ನನಗೆ ಮೂರು ಸೌಟ್ ಹಾಕು. ನಾನು ಸಾಂಬಾರೇ ಜಾಸ್ತಿ ತಿನ್ನೋದು ಫ್ರೆಂಡ್ಸ್.
ಹ್ಞೂ,
ಇದೊಂದು ಫೋಟೋ ಹೊಡ್ಕೊಂತೀನಿ. ಹ್ಞೂ ಈಗ ತಿಂದು ನಿಮಗೆ ಟೇಸ್ಟ್ ಹೇಳ್ತಾರಂತೆ ಫ್ರೆಂಡ್ಸ್.
ಚೆನ್ನಾಗೈತೆಪ್ಪ,
ಚೆನ್ನಾಯ್ತಾ?
ಸೂಪರಾಗೈತೆ.
ಓಕೆ, ಬನ್ನಿ ನೆಮ್ಮದಿಯಾಗಿ ಕುತ್ಕೊಂತೀನಿ ನಾನು.
ಹ್ಞೂ,
ತಿನ್ಸು.
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಇಲ್ಲ ಸೂಪರ್.
ಹೆಂಗೈತೆ?
ಹ್ಞೂ, ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ.
ಮನೇಲಿ ನೀವು ಮಾಡ್ಕೊಂಡು ತಿನ್ನಿ. ಅಂದರೆ ಕಮೆಂಟ್ ಹಾಕೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Okay, bye bye.
Okay friends, tata, bye, love you all. Keep supporting us, keep watching us.
ಹ್ಞೂ.
Bye friends, ಹಿಂಗೆ ನೋಡ್ತಾ ಇರಿ.